ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಒಬ್ಬ ಸಂಗಾತಿಯು ವ್ಯಕ್ತಿಯ ಜೀವನವನ್ನು ಆನಂದಮಯವಾಗಿಸಬಹುದು ಅಥವಾ ಬದುಕನ್ನು ನರಕವನ್ನಾಗಿಸಬಹುದು. ಹಾಗಾಗಿ ಸಂಗಾತಿಯನ್ನೇ ಆಯ್ಕೆ ಮಾಡುವುದು ತುಂಬ ಬುದ್ಧಿವಂತ ಕೆಲಸ. ಹಾಗಾಗಿ ನೀವು ಪತ್ನಿಯಾಗುವವಳನ್ನು ಆಯ್ಕೆ ಮಾಡುವಾಗ ಈ ಗುಣಗಳುಳ್ಳವರನ್ನು ದೂರವಿಡಬೇಕು ಎಂದು ಚಾಣಕ್ಯ ಸಲಹೆ ನೀಡಿದ್ದಾರೆ. ಗುರು ಚಾಣಕ್ಯ ಚಂದ್ರಗುಪ್ತ ಮೌರ್ಯನ ಆಸ್ಥಾನದಲ್ಲಿ ಅರ್ಥಶಾಸ್ತ್ರದ ವಿದ್ವಾಂಸ ಮತ್ತು ಮನೋವಿಜ್ಞಾನದಲ್ಲಿ ಪರಿಣಿತರು. ಜೀವನದಲ್ಲಿ ತನ್ನ ನೈತಿಕತೆಯ ತತ್ವಗಳನ್ನು ಅಭ್ಯಾಸ ಮಾಡುವವನು ಸಂತೋಷವಾಗಿರುವುದನ್ನು ತಡೆಯಲು ಸಾಧ್ಯವಿಲ್ಲ ಎಂದು ನಂಬಿದ್ದರು. ಆಧುನಿಕ ಕಾಲದಲ್ಲೂ ಚಾಣಕ್ಯನ ನೀತಿಶಾಸ್ತ್ರದಲ್ಲಿ ನೀಡಿದ ಬೋಧನೆಗಳನ್ನು ಅನುಸರಿಸುವುದು ಸೂಕ್ತವಾಗಿದೆ. ಕೌಟಿಲ್ಯ ಕೆಟ್ಟ ಪತ್ನಿಯ ಗುಣಗಳ ಬಗ್ಗೆಯೂ ತಿಳಿಸಿದ್ದು, ಹುಡುಗರು ಅಂತಹ ಗುಣಲಕ್ಷಣಗಳನ್ನು ಹೊಂದಿರುವ ಹುಡುಗಿಯನ್ನು ಗುರುತಿಸಬೇಕು ಮತ್ತು ಅವರನ್ನು ತಮ್ಮ ಜೀವನದಲ್ಲಿ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬಾರದು ಎಂದು ಸಲಹೆ ನೀಡಿದ್ದಾರೆ. ಹಾಗಾದರೆ ಆ ಗುಣ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ಮುಂದಕ್ಕೆ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ Piece of success ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬನ್ನಿ video ಶುರು ಮಾಡೋಣ. ಮೊದಲನೆಯದು ಸೌಂದರ್ಯದ ಮೇಲೆ ಅಹಂಕಾರ. ಹುಡುಗಿ ತನ್ನ ಬುದ್ಧಿವಂತಿಕೆಗಿಂತ ಬುದ್ಧಿವಂತಿಕೆಗಿಂತ ತನ್ನ ಸೌಂದರ್ಯವನ್ನು ಹೆಚ್ಚು ಗೌರವಿಸಿದರೆ, ಅದು ಅವಳ ಅಹಂಕಾರದಲ್ಲಿ ತೊಡಗಿಸಿಕೊಂಡರೆ ಅವಳು ಎಂದಿಗೂ ಸಂತೋಷವಾಗುವುದಿಲ್ಲ ಮತ್ತು ನಿಮ್ಮ ತೃಪ್ತಿ ಹೊಂದುವುದಿಲ್ಲ. ಈ ರೀತಿ ಈ ರೀತಿಯ ಮಹಿಳೆ ಬೇರೆಯವರಿಗೆ ಬೇರೆಯವರ ಬಗ್ಗೆ ಯೋಚಿಸುವುದಿಲ್ಲ. ಅವಳ ವಸ್ತು ವಿಷಯಗಳು ಬಹಳ ಮುಖ್ಯ. ಮದುವೆಯ ನಂತರ ತನ್ನ ಗಂಡನ ಅಥವಾ ಕುಟುಂಬದ ಯೋಗಕ್ಷೇಮದ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ಆಕೆ ಸದಾ ತನ್ನ ಬಗ್ಗೆ ಯೋಚಿಸುತ್ತಾಳೆ. ಅಂತಹ ಹುಡುಗಿ ಎಂದಿಗೂ ಸಂತೋಷವಾಗಿರುವುದಿಲ್ಲ. ಏಕೆಂದರೆ ಕುಟುಂಬವನ್ನು ನಡೆಸಲು ಮತ್ತು ಸಂಬಂಧಗಳನ್ನು ನಿರ್ವಹಿಸಲು ಇತರರ ಬಗ್ಗೆ ಯೋಚಿಸುವುದು ಮತ್ತು ಬುದ್ಧಿವಂತಿಕೆಯನ್ನು ಬಳಸುವುದು ಅತ್ಯಗತ್ಯ. ಅಂತಹ ಹುಡುಗಿಯರಿಗೆ ಇದು ಸಾಧ್ಯವಿಲ್ಲ. ಎರಡನೆಯದು ಅಸಭ್ಯವಾಗಿ ಅವಮಾನಿಸುವವರು. ಅಸಭ್ಯವಾಗಿ ವರ್ತಿಸುವ, ಇತರರನ್ನು ಅವಮಾನಿಸುವ ಹಿಂದು ಮುಂದು ಯೋಚಿಸದೆ ಯೋಚಿಸದ ಲಕ್ಷಣಗಳನ್ನು ತೋರಿಸಿದರೆ ಅಂತಹವರನ್ನು ದೂರವಿಡುವುದು ಉತ್ತಮ. ಅಂತಹ ಹುಡುಗಿ ಮದುವೆಯ ನಂತರ ತನ್ನ ಪತಿ ಮತ್ತು ಮಕ್ಕಳ ಅಥವಾ ಕುಟುಂಬದ ಸದಸ್ಯರನ್ನು ಗೌರವಿಸುವುದಿಲ್ಲ. ಅವಳ ಬಾಯಿಂದ ಹೊರಡುವ ಮಾತುಗಳನ್ನು ಸಹಿಸಲಾಗುವುದಿಲ್ಲ. ಇದು ಮನೆಯ ಜಗಳಕ್ಕೆ ಕಾರಣವಾಗುತ್ತದೆ. ಶಾಂತಿ ಮತ್ತು ಸಾಮರಸ್ಯ ಕಳೆದು ಹೋಗುತ್ತದೆ. ಅಂತಹ ಮಹಿಳೆ ಎಷ್ಟೇ ಒಳ್ಳೆಯವಳಾಗಿದ್ದರೂ, ಒಳ್ಳೆಯ ಕುಟುಂಬದಿಂದ ಬಂದವಳಾಗಿದ್ದರೂ, ಬುದ್ಧಿವಂತಳಾಗಿದ್ದರೂ, ಸೌಂದರ್ಯದಲ್ಲಿ ಶ್ರೇಷ್ಠಳಾಗಿದ್ದರೂ ಅವಳನ್ನು ಸಂಗಾತಿಯನ್ನಾಗಿ ಆಯ್ಕೆ ಮಾಡಬಾರದು. ಇನ್ನು ಮೂರನೆಯದು ಸುಳ್ಳು ಹೇಳುವ ಮಹಿಳೆ. ಸುಳ್ಳು ಹೇಳುವ ಹೆಣ್ಣು ಸಂಸಾರ ಒಡೆಯಲು ಮತ್ತು ಕುಟುಂಬ ಸದಸ್ಯರ ನಡುವೆ ಜಗಳಕ್ಕೆ ಕಾರಣರಾಗುತ್ತಾಳೆ. ಅವಳ ಸುಳ್ಳುಗಳು ಸಂಗಾತಿಯನ್ನು ಪ್ರಚೋದಿಸಿ ಜಗಳವನ್ನು ತರಬಹುದು. ಇನ್ನು ನಾಲ್ಕನೆಯದು ಮೋಸಗಾತಿ. ಮೋಸಗಾತಿ ಎಂದರೆ ದ್ರೋಹ ಮತ್ತು ಇತರರನ್ನು ತನ್ನ ಸ್ವಂತ ಲಾಭಕ್ಕಾಗಿ ಬಳಸಿಕೊಳ್ಳುವ ವ್ಯಕ್ತಿತ್ವದ ಹುಡುಗಿ. ಅವಳು ತನ್ನನ್ನು ತನ್ನ ಕುಟುಂಬವನ್ನು ಒಟ್ಟಿಗೆ ನೋಡುವುದಿಲ್ಲ. ಮೋಸ ಮಾಡುವ ಹುಡುಗಿಗಿಂತ ಪ್ರಾಮಾಣಿಕತೆಯನ್ನು ನಿರೀಕ್ಷಿಸುವುದು ಮೂರ್ಖತನ. ಅಂತಹ ಹುಡುಗಿಯರು ಜೀವನದಲ್ಲಿ ಪ್ರವೇಶಿಸಲು ಪ್ರಯತ್ನಿಸಿದರೂ ಆಕೆಯ ಮೇಲೆ ಮಿತಿಗಳನ್ನು ಹೇರಬೇಕು ಮತ್ತು ಪ್ರಾರಂಭದಲ್ಲಿ ಆಕೆಯ ಆಟೋಪಗಳ ಬಗ್ಗೆ ನಿಲ್ಲಿಸಬೇಕು. Please subscribe, like and share.